ಬಂಧುಗಳೇ, ನಮಸ್ಕಾರ. ನಾನು ನಿಮ್ಮ MP Mudale. ಬಂಧುಗಳೇ, ಬೀದರ್ ಜಿಲ್ಲೆಯಾದ್ಯಂತ ದಲಿತರ ಮೇಲಿನ ದೌರ್ಜನ್ಯ ಖಂಡಿಸಿ ಶೋಷಿತ ಸಂರಕ್ಷಣಾ ಸಮಿತಿ ವತಿಯಿಂದ ಬೀದರ್ ನಗರದಲ್ಲಿ ನಿನ್ನೆ ಬೃಹತ್ ಪ್ರತಿಭಟನೆ ಕಾರ್ಯಕ್ರಮನ ಆಯೋಜನೆ ಮಾಡಲಾಗಿತ್ತು. ಬೀದರ್ ಜಿಲ್ಲೆಯಾದ್ಯಂತ ದಲಿತರ ಮೇಲೆ ನಡೆದಿರುವಂತಹ ದೌರ್ಜನ್ಯ ಖಂಡಿಸಿ ಈ ಒಂದು ದೌರ್ಜನ್ಯಗಳ ತಡೆಗಟ್ಟುವಲ್ಲಿ ಆಗ್ರಹಿಸಿ ಜಿಲ್ಲಾಡಳಿತ ವಿರುದ್ಧ ಪ್ರತಿಭಟನೆ ಕೂಡ ಹಮ್ಮಿಕೊಳ್ಳಲಾಯಿತು. ಈ ಒಂದು ಪ್ರತಿಭಟನೆಯಲ್ಲಿ ಸುಮಾರು ನೂರಾರು ಜನ ಕಾರ್ಯಕರ್ತರು ಮತ್ತು ನೂರಾರು ಜನ ವಿದ್ಯಾರ್ಥಿ ಒಕ್ಕೂಟದ ಪದಾಧಿಕಾರಿಗಳು ಮತ್ತು ಗ್ರಾಮಸ್ಥರು ಸೇರಿಕೊಂಡು ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗದಲ್ಲಿ ಪ್ರತಿಭಟನೆ ಹಮ್ಮಿಕೊಂಡು ಪ್ರತಿಭಟನಾಕಾರರು ಜಿಲ್ಲಾಡಳಿತದ ವಿರುದ್ಧ ಘೋಷಣೆಗಳು ಕೂಗುತ್ತಾ ತಮ್ಮ ಮಾತುಗಳನ್ನು ಆಡಿದರು. ಇದೇ ಸಂದರ್ಭದಲ್ಲಿ ವಿಷಯ ಹೇಳ್ಬೇಕಾ ವಿಷಯ ಅಂತಂದ್ರೆ, ಬೀದರ್ ಜಿಲ್ಲೆಯಲ್ಲಿ ನಡೆದಿರ್ತಕ್ಕಂಥ ದಲಿತರ ಮೇಲಿನ ದೌರ್ಜನ್ಯಗಳಾಗಿರ್ಬೋದು, ಭೂ ಕಬಳಿಕೆ ಆಗಿರ್ಬೋದು ಮತ್ತು ಜಾಥಾಕ್ಕೆ ಸಂಬಂಧಪಟ್ಟಿರುವಂಥ ಜಿಲ್ಲಾಡಳಿತದಿಂದ ಹಮ್ಮಿಕೊಂಡಿರುವಂಥ ಸಂವಿಧಾನ ಸಂರಕ್ಷಣಾ ಜಾಥಾಕ್ಕೆ ಅಡ್ಡಿಪಡಿಸುವಂಥ ಕಿಡಿಗೇಡಿಗಳ ವಿರುದ್ಧ ಬಂಧನ ಯಾಕೆ ಮಾಡಿಲ್ಲ ಎಂಬ ಕಾರಣಕ್ಕಾಗಿ ಈ ಒಂದು ಪ್ರತಿಭಟನೆ ಬೀದರ್ ನಗರದಲ್ಲಿ ಹಮ್ಮಿಕೊಳ್ಳಲಾಯಿತು. ಬೀದರ್ ನಗರದ ಅಂಬೇಡ್ಕರ್ ವೃತ್ತದ ಪ್ರವಾಸಿ ಮಂದಿರದಿಂದ ಪ್ರತಿಭಟನೆ ಪ್ರಾರಂಭವಾಗಿ ಅಂಬೇಡ್ಕರ್ ವೃತ್ತ ಮಾರ್ಗವಾಗಿ ಶಿವಾಜಿ ವೃತ್ತ, ಭಗತ್ ಸಿಂಗ್ ವೃತ್ತ, ತಹಸೀಲ್ ಕಚೇರಿ ಮುಂಭಾಗದಿಂದಾಗಿ ಜಿಲ್ಲಾಧಿಕಾರಿ ಕಚೇರಿ ಸಭಾಂಗಣಕ್ಕೆ ಬಂದು ತಲುಪಲಾಯಿತು. ಇದೇ ಸಂದರ್ಭದಲ್ಲಿ ಮೆರವಣಿಗೆ ಉದ್ದಕ್ಕೂ ಜಿಲ್ಲಾಡಳಿತ ವಿರುದ್ಧ ಘೋಷಣೆಗಳನ್ನು ಕೂಗುತ್ತಾ ಜಿಲ್ಲಾಧಿಕಾರಿ ಮತ್ತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ವಿರುದ್ಧ ಘೋಷಣೆ ಕೂಗುತ್ತಾ ಪ್ರತಿಭಟನಾಕಾರರು ತಮ್ಮ ಆಕ್ರೋಶಗಳನ್ನು ಇದೇ ಸಂದರ್ಭದಲ್ಲಿ ಪ್ರತಿಭಟನಾಕಾರರನ್ನು ಉದ್ದೇಶಿಸಿ ಮಾತನಾಡಿರುವಂತಹ ಪ್ರಮುಖರಾಗಿದ್ದಂಥವರು, ರಾಜ್ಯ ಸರ್ಕಾರ ಅಧಿಕಾರಕ್ಕೆ ಬಂದಾಗಿನಿಂದ ಶೋಷಿತ ದಲಿತ ಅಲ್ಪಸಂಖ್ಯಾತರು ಮತ್ತು ಹಿಂದುಳಿದ ವರ್ಗಗಳ ಮೇಲೆ ನಿರಂತರವಾಗಿ ಅನ್ಯಾಯ, ಅತ್ಯಾಚಾರ ಮತ್ತು ಇನ್ನಿತರ ದೌರ್ಜನ್ಯಗಳು ಕೂಡ ನಡೀತಾ ಇವೆ.
ಬೀದರ್ ನಗರದಲ್ಲಿ ಶೋಷಿತ ಸಂರಕ್ಷಣಾ ಸಮಿತಿ ವತಿಯಿಂದ ಬೃಹತ್ ಪ್ರತಿಭಟನೆ. ದಲಿತರ ಮೇಲಿನ ದೌರ್ಜನ್ಯ ತಡೆಗೆ ಆಗ್ರಹಿಸಿ ನಿನ್ನೆ ಬೀದರ್ ನಗರದಲ್ಲಿ ಪ್ರತಿಭಟನೆ ಹಮ್ಮಿಕೊಳ್ಳಲಾಯಿತು. ಜಿಲ್ಲೆಯಾದ್ಯಂತ ದಲಿತರ ಮೇಲಿನ ನಿರಂತರ ದೌರ್ಜನ್ಯ, ದಬ್ಬಾಳಿಕೆ ಖಂಡಿಸಿ ಶೋಷಿತ ಸಂರಕ್ಷಣಾ ಸಮಿತಿ ವತಿಯಿಂದ ಸೋಮವಾರ ಬೃಹತ್ ಪ್ರತಿಭಟನೆ ಮಾಡಲಾಯಿತು. ನಗರದ ಡಾಕ್ಟರ್ BR ಅಂಬೇಡ್ಕರ್ ವೃತ್ತದ ಪ್ರವಾಸಿ ಮಂದಿರದಿಂದ ಜಮಾಯಿಸಿ ನೂರಾರು ಸಮಿತಿಯ ಮುಖಂಡರು, ಪದಾಧಿಕಾರಿಗಳು ಅಲ್ಲಿಂದ ಹೊರಟ ಪ್ರತಿಭಟನಾ ಮೆರವಣಿಗೆ ಅಂಬೇಡ್ಕರ್ ವೃತ್ತ, ಭಗತ್ ಸಿಂಗ್ ವೃತ್ತ, ಶಿವಾಜಿ ವೃತ್ತವಾಗಿ ಜಿಲ್ಲಾಧಿಕಾರಿ ಕಚೇರಿಗೆ ಬಂದು ತೆರಳಿತು.
ಆದರೂ ಕೂಡ ಜಿಲ್ಲಾ ಅಧಿಕಾರಿಗಳಾಗಲಿ ಅಥವಾ ಜಿಲ್ಲಾ ಉಸ್ತುವಾರಿ ಸಚಿವರಾಗಲಿ ಮತ್ತು ಸರ್ಕಾರಗಳಾಗಲಿ ಈ ಕಡೆ ಗಮನ ಹರಿಸ್ತಾ ಇಲ್ಲ ಅಂತಕ್ಕಂಥ ಮಾತನ್ನ ನಗರದಲ್ಲಿ ರಾಜ್ಕುಮಾರ್ ಬೋರ್ಭಾರತಿ ಅವರು ತಮ್ಮ ನೋವುಗಳನ್ನು ತೋಡಿಕೊಂಡರು. ಇದೇ ಸಂದರ್ಭದಲ್ಲಿ ಸಂಸದರಾಗಿರ್ತಕ್ಕಂಥ ಅನಂತ್ ಕುಮಾರ್ ಹೆಗಡೆ ಸಂವಿಧಾನ ಬದಲಾವಣೆ ಮಾಡ್ತೀವಿ ಅಂತ ಹೇಳಿಕೆ ಕೊಟ್ಟರು ಕೂಡ ಕಾಂಗ್ರೆಸ್ ಸರ್ಕಾರ ಯಾವುದೇ ರೀತಿಯಿಂದ ಅಲ್ಲಿ ಕ್ರಮ ಕೈಗೊಳ್ಳೋದಾಗ್ಲಿ, ಅವರ ವಿರುದ್ಧ ಹೇಳಿಕೆ ಕೊಡೋದಾಗ್ಲಿ ಮತ್ತು ಇಲ್ಲಿರ್ತಕ್ಕಂಥ ಸಮಾಜಕ್ಕೆ ಯಾರು ಕೆಲಸ ಮಾಡ್ತಾ ಇದ್ದಾರೋ ಅಂಥವ್ರ ವಿರುದ್ಧ ಕ್ರಮ ಕೈಗೊಳ್ಳಬೇಕಾಗಿದೆ ಸರ್ಕಾರ ಅವರನ್ನ ತುಷ್ಟೀಕರಣ ನೀಡ್ತಾ ಇದ್ದಾರೆ.
ಮೆರವಣಿಗೆಯುದ್ದಕ್ಕೂ ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪೊಲೀಸ್ ಇಲಾಖೆ ವಿರುದ್ಧ ಘೋಷಣೆಗಳನ್ನು ಕೂಗುತ್ತಾ ಆಕ್ರೋಶ ವ್ಯಕ್ತಪಡಿಸಿದ ದಲಿತ ಮುಖಂಡರು ದಲಿತರ ಮೇಲೆ ನಡೆಯುತ್ತಿರುವಂತಹ ದೌರ್ಜನ್ಯ ಕಡೆಗಣಿಸುವಂತೆ DC ಮತ್ತು SP ಅವರ ಗಮನಕ್ಕೆ ತಂದರೂ ಯಾವುದೇ ಕ್ರಮ ಮುಂದಾಗುತ್ತಿಲ್ಲ ಮತ್ತು ಯಾವುದೇ ರೀತಿಯಿಂದ ಪರಿಹಾರಗಳು ಕಂಡುಕೊಳ್ಳಲಾಗುತ್ತಿಲ್ಲ ಎಂದು ಕಿಡಿಕಾರಿದರು.
ಇದಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಅವರ ಕುಮ್ಮಕ್ಕು ಜಾಸ್ತಿ ನಡೀತಾ ಇದೆ ಅಂತಕ್ಕಂಥ ಮಾತನ್ನ ಉಸ್ತುವಾರಿ ಸಚಿವರಿಗೆ ಜಿಲ್ಲಾ ಒಕ್ಕೂಟದ ಪದಾಧಿಕಾರಿಗಳು ಸೇರಿಕೊಂಡು ನಿನ್ನೆ ಆಗ್ರಹ ಕೂಡ ಮಾಡಿದ್ದಾರೆ.
ಪ್ರತಿಭಟನಾಕಾರರನ್ನು ಉದ್ದೇಶಿಸಿ ಮಾತನಾಡಿದ ಮುಖಂಡರಾಗಿರ್ತಕ್ಕಂಥ ಕರ್ನಾಟಕ ರಾಜ್ಯ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗಿನಿಂದಲೂ ಶೋಷಿತ, ದಲಿತ, ಹಿಂದುಳಿದ ಅಲ್ಪಸಂಖ್ಯಾತರ ಮೇಲೆ ಅತ್ಯಾಚಾರ, ಕೊಗ್ಗಲೆಗಳು ನಿರಂತರವಾಗಿ ನಡೀತಿವೆ.
ಈ ಕುರಿತು ಹಲವಾರು ಬೇಡಿಕೆಗಳನ್ನ ಜಿಲ್ಲಾಧಿಕಾರಿಗಳಿಗೆ ಸಲ್ಲಿಸಿದರು.
ಡಾಕ್ಟರ್ BR ಅಂಬೇಡ್ಕರ್ ಅವರ ಪ್ರತಿಮೆ ಧ್ವಂಸ ಮಾಡಿದ್ದಾರೆ.
ಆದರೆ ಜಿಲ್ಲಾಧಿಕಾರಿಗಳು ಮಾತ್ರ ಈ ಒಂದು ವಿಷಯದ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಆಸ್ಪದ ಕೊಡಲಿಲ್ಲ, ಅವ್ರು ಬರದೇ ಇರಲಿಲ್ಲ.
ಸಂಸದ ಅನಂತಕುಮಾರ್ ಹೆಗಡೆ ಅವರು ಸಂವಿಧಾನದ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡುತ್ತಿದ್ದಾರೆ.
ಹಾಗಾಗಿ ಇನ್ಯಾರೋ ಒಬ್ಬ ಅಧಿಕಾರಿಗಳು ಬಂದು ಅದನ್ನ ಮನವಿ ಪತ್ರ ತೆಗೆದುಕೊಂಡಿದ್ದಾರೆ.
ಅವರ ಬಗ್ಗೆ ಒಬ್ಬರೂ ಸಹ ಕ್ರಮ ಕೈಗೊಳ್ಳುವವರೇ ಇಲ್ಲದ ಅಧಿಕಾರಿಗಳು ಸಚಿವರ ಕೈಗೊಂಬೆಯಾಗಿ ಕೆಲಸ ಮಾಡುತ್ತಿದ್ದಾರೆ ಎಂದು ಆರೋಪಿಸಿದರು.
ಒಟ್ಟಾರೆಯಾಗಿ ಹೇಳಬೇಕಂದ್ರೆ ಈ ಒಂದು ಸಂದರ್ಭದಲ್ಲಿ ಚಿಕ್ಕಪೇಟ್ ಗ್ರಾಮದ ಸರ್ವೆ ನಂಬರ್ 95 ವಿಷಯ ಆಗಿರ್ಬೋದು, ಚಾಂಬೋಳ ಗ್ರಾಮದಲ್ಲಿ ಆಗಿರ್ತಕ್ಕಂಥ ನೀಲಿ ಧ್ವಜದ ಆಗಿರ್ಬೋದು, ಅಂಬೇಡ್ಕರ್ ಕಟ್ಟೆ ನಿರ್ಮಾಣ ಆಗಿರ್ಬೋದು, ಅಂಬೇಡ್ಕರ್ ಕೂಡಿಸಿದಂತಹ ಜಾಗದ ವಿಷಯಗಳಾಗಿರ್ಬೋದು, ಅಥವಾ ಸಂವಿಧಾನ ಸಂರಕ್ಷಣಾ ಸಮಿತಿ ಹಾಗೂ ಸಂವಿಧಾನದ ಜಾಥಕ್ಕೆ ಅಡ್ಡಪಡಿಸಿದ ಕಿಡಿಗೇಡಿಗಳಾಗಿರ್ಬೋದು, ಯಾರ ವಿರುದ್ಧ ಕೂಡ ಇಲ್ಲಿ ತನಕ ಒಂದು ಚೂರು ಕೂಡ ಜಿಲ್ಲಾಡಳಿತ ನಮಗೆ ಹಿಂಬರ ಕೊಡ್ತಾ ಇಲ್ಲ, ಅದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ, FIR ಕೂಡ ಮಾಡಿಲ್ಲ.
ಬೇಡಿಕೆ ಮತ್ತು ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿದ ಮುಖಂಡರು ಅನೇಕ ರೀತಿಗಳಿಂದ ದಲಿತರ ಮೇಲೆ ದೌರ್ಜನ್ಯ ಹಾಗೂ ಚಿಕ್ಕಪೇಟ್ ಗ್ರಾಮದ ಸರ್ವೆ ನಂಬರ್ 95ರಲ್ಲಿ ಅನಧಿಕೃತವಾಗಿ ಬೇರೆ ಬೇರೆ ಜನಾಂಗದವರು ಅಲ್ಲಿ ಕಬ್ಜಾ ಮಾಡಿಕೊಂಡಿದ್ದಾರೆ, ತೆರವುಗೊಳಿಸಿ ಅಂತ ಮನವಿ ಪತ್ರ ಸಲ್ಲಿಸಿದರೂ ಸಹ ಯಾವುದೇ ರೀತಿಯಿಂದ ಆದೇಶ ಹೊರಬರ್ತಾ ಇಲ್ಲ. ಜಿಲ್ಲಾಧಿಕಾರಿ ಮತ್ತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ತಮ್ಮ ಕೈಗೆ ಬಂದ ಹಾಗೆ ಕೆಲಸ ಮಾಡ್ತಿದ್ದಾರೆ ಎಂದು ಆರೋಪಿಸಿದರು.
ಆದರೂ ಕೂಡ ಇಲ್ಲಿ ನಿರಂತರವಾಗಿ ದಲಿತರ ಮೇಲೆ ದೌರ್ಜನ್ಯ ನಡೀತಾ ಇದೆ.
ಇದೇ ಸಂದರ್ಭದಲ್ಲಿ ಸಮಿತಿಯ ಗೌರವಾಧ್ಯಕ್ಷರಾದ ರಾಜ್ಕುಮಾರ್ ಮೂಲಭಾರತಿ, ಕಾರ್ಯಾಧ್ಯಕ್ಷರಾದ ವಿನೋದ್ ರತ್ನಾಕರ್, ಜಿಲ್ಲಾಧ್ಯಕ್ಷರಾದ ವಿಷ್ಣುವರ್ಧನ್ ವಾಲ್ದೋಡಿ, ರಾಹುಲ್ ಕಂದಾರೆ, ಅಂಬರೀಶ್ ಕುದುರೆ, ರಾಜ್ಕುಮಾರ್ ಸಿಂಧೆ, ಸುರೇಶ್ ಜೋಜನಕರ್, ಮಹೇಶ್ ಗೋನಾಳ್ಕರ್, ಉತ್ತಮ್ ಕುದುರೆ, ಗೌತಮ್ ಪ್ರಸಾದ್, ಸಂತೋಷ್ ಎಣ್ಕುರೆ, ರಾಹುಲ್ ಡಾಂಗೆ, ಸುಭಾಷ್ ಲಾದಾ, ರಾಜ್ಕುಮಾರ್ ಡೋಂಗ್ರೆ, ಸಚಿನ್ ಗಿರಿ, ಪ್ರಕಾಶ್ ರಾವಣ್, ಅಮೃತ್ ಮುತ್ತಂಗಿಕರ್, ರವಿ ಬನ್ಸೋಡೆ, ಪ್ರದೀಪ್ ಬಾವಿಕಟ್ಟಿ, ಸಿದ್ಧಾರ್ಥ್ ಪ್ಯಾಗಿ ಸೇರಿದಂತೆ ಬೀದರ್ ಜಿಲ್ಲೆಯ ಅನೇಕ ದಲಿತ ಪರ ಸಂಘಟನೆಯ ಮುಖಂಡರು ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿ ಬೀದರ್ ನಗರ ಸಮೀಪ ಬರ್ತಕ್ಕಂಥ ಚಿಕ್ಕಪೇಟ್ ಗ್ರಾಮದ ಜಮೀನು ಸಮಸ್ಯೆ, ಚಾಂಬೋಳ್ ಗ್ರಾಮದ ಸಮಸ್ಯೆ ಹಾಗೂ ಜಿಲ್ಲಾ ಆಡಳಿತ ವತಿಯಿಂದ ಹಮ್ಮಿಕೊಂಡಿರುವಂತಹ ಜಾಥಾ ಕಾರ್ಯಕ್ರಮಕ್ಕೆ ಅಡ್ಡಪಡಿಸಿದಂಥ ವಿರುದ್ಧ ಯಾವುದೇ ರೀತಿ ಕ್ರಮ ಕೈಗೊಂಡಿಲ್ಲ, ಅವರ ವಿರುದ್ಧ FIR ಕೂಡ ಮಾಡಿಲ್ಲ ಅಂತಕ್ಕಂಥ ಮಾತನ್ನು ಜಿಲ್ಲಾ ಗೌರವ ಅಧ್ಯಕ್ಷರಾಗಿರ್ತಕ್ಕಂಥ ರಾಜ್ಕುಮಾರ್ ಮೂಲಭಾರತಿ ಅವರು ಹೇಳಿದರು.
ಇದನ್ನು ಕಡೆಗಣಿಸಬೇಕಾದ್ರೆ ಇದಕ್ಕೆ ಪ್ರಮುಖ ಕಾರಣ ಈಶ್ವರ್ ಖಂಡ್ರೆ ಅವರಾಗಿದ್ದಾರೆ ಅಂತಕ್ಕಂಥ ಮಾತನ್ನ ಅನೇಕ ಜನ ಮುಖಂಡರು ಇಲ್ಲಿ ತಮ್ಮ ಮಾತುಗಳನ್ನು ಆಡಿದರು. ಇದೇ ಸಂದರ್ಭದಲ್ಲಿ ಗೌರವ ಸಮಿತಿ ಅಧ್ಯಕ್ಷರಾಗಿರ್ತಕ್ಕಂಥ ರಾಜ್ಕುಮಾರ್ ಮೂಲಭಾರತಿ, ಕಾರ್ಯಾಧ್ಯಕ್ಷರಾದ ವಿನೋದ್ ರತ್ನಾಕರ್, ಕಾರ್ಯ ಅಧ್ಯಕ್ಷರಾಗಿರ್ತಕ್ಕಂಥ ವಿನೋದ್ ರತ್ನಾಕರ್, ಜಿಲ್ಲಾಧ್ಯಕ್ಷರಾದ ವಿಷ್ಣುವರ್ಧನ್ ವಾಲ್ದೊಡ್ಡಿ, ರಾಹುಲ್ ಖಂದಾರೆ, ಅಂಬರೀಶ್ ಕುದುರೆ ಮತ್ತು ಮಹೇಶ್ ಗೋನಾಳ್ಕರ್, ಉತ್ತಮ್ ಕೊಂದೆ ಮತ್ತು ಗೌತಮ್ ಪ್ರಸಾದ್, ಸಂತೋಷ್ ಎಣ್ಕುರೆ, ರಾಹುಲ್ ಡಾಂಗೆ, ಸುಭಾಷ್ ಲಾದಾ, ರಾಜ್ಕುಮಾರ್ ಡೋಂಗ್ರೆ, ಸಚಿನ್ ಗಿರಿ, ಪ್ರಕಾಶ್ ರಾವಣ್ ಸೇರಿದಂತೆ ಅಮೃತ್ ಮುತ್ತಗಿಕರ್, ರವಿ ಬೋಸಂಡೆ, ಪ್ರದೀಪ್ ಬಾವಿಕಟ್ಟಿ, ಸಿದ್ಧಾರ್ಥ್ ಹಾಗೂ ಶಿವಕುಮಾರ್ ಜೀರ್ಗೆ, ಪ್ರಕಾಶ್ ಕಾಂಬಳೆ ಚಿಕ್ಪೇಟ್, ಲಕ್ಷ್ಮಣ್ ಕಾಂಬಳೆ ಹಾಗೂ ಅನೇಕ ಜನ ಮುಖಂಡರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಮ್ಮ ನೋವುಗಳನ್ನು ತೋಡಿಕೊಂಡಿದ್ದಾರೆ. ಒಟ್ಟಾರೆಯಾಗಿ ಹೇಳಬೇಕಾದ್ರೆ ಜಿಲ್ಲಾಡಳಿತ ಸಂಪೂರ್ಣವಾಗಿ ದಲಿತರ ಮೇಲೆ ನಡೆದಿರುವಂತಹ ದೌರ್ಜನ್ಯಗಳನ್ನ ಖಂಡಿಸಿ ತಮ್ಮದೇ ಆದ ರೀತಿಯಲ್ಲಿ ಕೆಲಸ ಮಾಡ್ತಿರೋದು ನೋಡಿದ್ರೆ ನಿಜಕ್ಕೂ ನಮಗೆ ನಾಚಿಕೆ ಬರ್ತದೆ ಅಂತಕ್ಕಂಥ ಮಾತನ್ನ ಪ್ರತಿಭಟನಾಕಾರರು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸುವ ಮೂಲಕ ತಮ್ಮದೇ ಆದಂತಹ ರೀತಿಯಲ್ಲಿ ಪ್ರತಿಭಟನೆ ಕೂಡಿದರು.
ಇದೇ ಸಂದರ್ಭದಲ್ಲಿ ಅನೇಕ ಜನ ಮುಖಂಡರು, ಮಹಿಳೆಯರು ಮತ್ತು ಮಕ್ಕಳು ಸೇರಿದಂತೆ ಪ್ರತಿಭಟನೆಯಲ್ಲಿ ಭಾಗವಹಿಸಿ ತಮ್ಮ ನೋವುಗಳನ್ನು ತೋಡಿಕೊಂಡರು. ಎಂದಿನಂತೆ ಈ ಒಂದು ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ಮತ್ತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ವಿರುದ್ಧ ಕಿಡಿಕಾರಿದರು.
ಒಂದು ವೇಳೆ ಇನ್ನೂ ಒಂದು ವಾರದೊಳಗಾಗಿ ಈ ಸಮಸ್ಯೆಗಳನ್ನ ಬಗೆಹರಿದಿದ್ದರೆ ಮುಂದಿನ ದಿನಮಾನಗಳಲ್ಲಿ ಉಗ್ರವಾಗಿ ಹೋರಾಟ ಮಾಡಲಾಗ್ತದೆ ಎಂಬ ಎಚ್ಚರಿಕೆ ಸಹ ಸಂಘಟನಾಕಾರರು ತಮ್ಮ ಈ ಒಂದು ಮನವಿ ಪತ್ರದಲ್ಲಿ ಸಲ್ಲಿಸಿದ್ದಾರೆ. ಈ ಒಂದು ಪ್ರತಿಭಟನೆಯಲ್ಲಿ ಅನೇಕ ಜನ ಮಹಿಳೆಯರು, ಮಕ್ಕಳು ಸೇರಿದಂತೆ ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮನ ಯಶಸ್ವಿಗೊಳಿಸಿದರು. ಇದೇ ಸಂದರ್ಭದಲ್ಲಿ ಜಿಲ್ಲಾ ಅಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರದಲ್ಲಿ ಹಲವಾರು ಬೇಡಿಕೆಗಳನ್ನು ಈಡೇರಿಸಬೇಕು. ಒಂದು ವೇಳೆ ಈಡೇರಿಸಿ ಹೋದಂತಹ ಸಂದರ್ಭದಲ್ಲಿ ಮುಂಬರುವ ಚುನಾವಣೆಗಳಾಗಿರ್ಬೋದು ಅಥವಾ ಮುಂಬರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರಕ್ಕೆ ನಾವು ಧಿಕ್ಕಾರಗಳನ್ನು ಕೂಗ್ತೀವಿ, ಅಲ್ಲಿ ಬಹಿಷ್ಕಾರಗಳನ್ನು ಕೂಡ ಹಾಕ್ತೀವಿ ಅಂತಕ್ಕಂಥ ಮಾತನ್ನ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಇಂಥವ್ರ ವಿರುದ್ಧ ಕ್ರಮ ಕೈಗೊಳ್ಳದೆ ಹೋದಲ್ಲಿ ಮುಂದಿನ ದಿನಮಾನಗಳಲ್ಲಿ ಪ್ರತಿಭಟನೆಗಿಳಿದು ರಸ್ತಾ ರೋಕೋ ಮಾಡುವಂತ ಕೆಲಸ ಹಮ್ಮಿಕೊಳ್ಳಲಾಗ್ತದೆ ಎಂದು ಪ್ರಮುಖರು ಮನವಿ ಮಾಡಿದ್ದಾರೆ. ಬನ್ನಿ, ಆ ಸುದ್ದಿಗಳತ್ತ ಒಂದಿಷ್ಟು ನಾವು ಗಮನ ಹರಿಸೋಣ.
ಆಗ್ಲತ್ತದ. ಇವಾಗ ನೋಡ್ಬೋದು, ನಮ್ಮ ಕಣ್ಣೆದ್ರೆ ಚಿಕ್ಕಪೇಟೆ ಗ್ರಾಮದಾಗ ಏನು ಅಂಬೇಡ್ಕರ್ ಭವನ, ಸಮುದಾಯ ಭವನಕ್ಕೆ ಸರ್ಕಾರದಿಂದನೇ ಒಂದು ಲೆಟರ್ ಹೋಯ್ತದ, ಡೆಮಾಲಿಷ್ ಮಾಡ್ರಿ ಅಂತ. ಇದು 6,000 ರೂಪಾಯಿ 2,000 ರೂಪಾಯಿ ಯಾಕೆ ಆಟ ಮಾಡ್ಲತ್ತೀರಿ ಅಂತ ಇವ್ರಿಗೆ ಪ್ರಶ್ನೆ ನಾವು ಮಾಡ್ಲತ್ತಿಲ್ರಿ. ದಯವಿಟ್ಟು ನಾವು ಇವತ್ತು ನಮ್ಮ ಅಕ್ಕ ತಂಗಿಯರಿಗೆ, ನಮ್ಮ ತಾಯರಿಗೆ ಮನವಿ ಮಾಡ್ತೀನಿ, ಫಸ್ಟ್ ನೀವು ಜಾಗೃತ ಆಗ್ರಿ. ನಾವು ಸುಮಾರು ಸರ್ತಿ ನೋಡ್ಲತ್ತಿದ್ದೇವ್ರಿ, ಕರೆಕ್ಟ್ ನೀವು ಜಾಗೃತ ಆಗಿರಂತೆ ಇಷ್ಟು ಜನ ಬಂದಿರಿ. ಇವ್ರ ಕಡೆಯಿಂದ ಒಂದು ಸರಿ ಚಪ್ಪಾಳೆ, ಜೋರ ಚಪ್ಪಾಳೆ. ನೀವು ಯಾವತ್ತು ಬಳಿ ಹಿಂದೆ ಮಾಡಿ ಬೆನ್ನ ಗುಮ್ಮತೀರಿ ಆಗೋತ್ತೆ ಕೇಳ್ತಾರ.
ಹಾಂ, ಯಾಕಂದ್ರೆ ಕೇಳ್ರಿ, ಇವೆಲ್ಲ ಇವು ಭಾಷೆಗಳು ಯೂಸ್ ಮಾಡಬಾರ್ದು, ನಿರ್ಬಂಧಗಳವ. ಆದರೂ ಕೆಲವೊಂದು ಸರ್ತಿ ಹೇಳ್ತೀನಿ. ಮೊನ್ನೆ ಹಾಂ ರೀ, ಅವ ಅವ ಯಾವ ಯಾವ ಒಂದು ನಿಮಿಷ, ಒಂದು ನಿಮಿಷ ಕೇಳ್ರಿ ಕೇಳ್ರಿ. ಅವ ನಮ್ಮ ಸಂಸದರು ಹೇಳ್ತಾರ, ನಮ್ಮ 400 ಸೀಟ್ ಸಿಕ್ತು ಅಂದ್ರೆ ನಮಗೆ ಸಂವಿಧಾನ ಬದಲಾವಣೆ ಮಾಡಕ್ಕೆ ಭಾಳ ಈಸಿ ಆಯ್ತದಂತ. ಅದಕ್ಕೆಲ್ಲ ದಲಿತ ಮುಖಂಡರು ಹೋರಾಟನೂ ಮಾಡಿದ್ರು, ಅದಕ್ಕೆಲ್ಲ ಸ್ವಾಗತಾರ್ಹ. ಬಟ್ ನೋಡ್ರಿ, BJP ಸಂಸದ ಮಾತಾಡ್ತಾನ, ಕಾಂಗ್ರೆಸ್ ಅದಕ್ಕೆ ಪ್ರತಿಕ್ರಿಯೆ ಕೊಡಲ್ದು. ಇವತ್ತು ನಾವು BJPಗೆ ಯಾಕೆ ವಿರೋಧ ಮಾಡ್ತೇವೆ ಅಂದ್ರೆ ಅವ್ರದ್ದು ಏನು ಆಲೋಚನೆಗಳಿವೇನೋ ಸಂವಿಧಾನ ವಿರೋಧ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ವಿರೋಧ ವಿಚಾರಗಳು ಅಂತೇಳಿ ನಾವು ಅವ್ರಿಗೆ ಬಹಿಷ್ಕಾರ ಮಾಡ್ತೀವಿ. ಬಟ್ ಇವತ್ತು ಯಾರು ಅಧಿಕಾರದಾಗ ಕುಂತಾರೋ ಅವರು ಕೂಡ ಒಳಗೊಳಗೆ ಬಾಬಾ ಸಾಹೇಬ್ರಿಗೆ ವಿರೋಧ ಮಾಡೋಂಥ ಕೆಲಸನೇ ಮಾಡ್ಲತ್ತಾರ. ಇವತ್ತು ಎಲ್ಲೋ ಒಂದು ಕಡೆ ನಾವು ನೋಡಬೇಕು, ಖರ್ಗೆ ಸಾಹೇಬ್ರ ಅಧ್ಯಕ್ಷ ಆದಮೇಲೆ ಇದು ಸ್ಪೆಷಲಿ ದಲಿತರ ಮೇಲೆ ಅನ್ಯಾಯ ಜಾಸ್ತಿ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ರೀ. ಯಾಕಂದ್ರೆ ಅವ್ರ ಸಮುದಾಯದವ್ರು ಅಷ್ಟು ಮೇಲೆ ಹೆಂಗೆ ಹೋದ್ರು ಅಂತ ಇವತ್ತು ಕೈಗೊಂಬೆ ಹಂಗೆ ಆಡಿಸ್ಲತ್ತಾರ. ದಯವಿಟ್ಟು ಅರ್ಥ ಮಾಡ್ಕೋರಿ, ಇಲ್ಲಿ ಚುನಾವಣೆ ಮಾತಾಡಬಾರ್ದು, ಆದ್ರೂ ಕೆಲವೊಂದು ಮಾತು ಹೇಳೋಂಥ ಪರಿಸ್ಥಿತಿ ಬಂದವು. ವಿರೋಧ ಪಕ್ಷ ಕೆಲಸ ವಿರೋಧ ಪಕ್ಷವಾಗಿ ಮಾಡಬೇಕು, ಅಲ್ಲಿ ಬೂಟ್ನ ಕೆಲಸ ಮಾಡ್ಲತ್ತಾರೆ. ಇಲ್ಲಿ ಯಾರು ಕೂಡ ಬಾಬಾ ಸಾಹೇಬ್ರ ಬಗ್ಗೆ ಎಲೆಕ್ಷನ್ ಬಂದಾಗ ಓಟ್ ಕೂಡ ಸಲುವಾಗಿ ಬರ್ತಾರ, ಬಾಬಾ ಸಾಹೇಬ್ರ ಅನುಯಾಯಿ ಜೈ ಭೀಮ್ ಜೈ ಭೀಮ್ ಅಂದ್ರೆ ನಾವು ಖುಷಿ ಆಯ್ತಾವ, ನಮ್ಮ ಪರವಾಗಿ ಮಾತಾಡತ್ತಾರ ಅಂತೇಳಿ. ಬಟ್ ವಿಚಾರ ಮಾಡ್ರಿ, ಆ ಮನುವಾದಿಗಳು ನಮ್ಮೊಳಗೆ ಬಿರುಕು ಬಿಚ್ಚಿಸ್ಲತ್ತಾರ ಅಂತೇಳಿ. ಇವತ್ತು 40 ಸಂಘಟನೆ ಒಂದು ಕಡೆ ಸೇರ್ಕೊಂಡು ಹೋರಾಟ ಮಾಡೋಂಥ ಪರಿಸ್ಥಿತಿ ಬಂದಂದ್ರೆ ನೋಡ್ರಿ ನಮ್ಮ ಜಿಲ್ಲೆ ಯಾವ ದಿಕ್ಕಿಗೆ ಹೋಗ್ಲತ್ತದ ಅಂತೇಳಿ. ನಿಮ್ಮ ಹತ್ರ ಒರಿಜಿನಲ್ ಪೇಪರ್ ಇದ್ದರೆ ಡೂಪ್ಲಿಕೇಟ್ ಪೇಪರ್ ಮಾಡಿ ನಿಮಗೂ ನೋಟಿಸ್ ಕಳ್ಸಕ್ಕಂಥ ಒಂದು ಕಡೆ ಇದ್ರೆ, ಇದೇ ನಗರಸಭೆ ಒಳಗೆ ಬರೀ ನೋಟ್ರಿ ಮೇಲೆ ಡಿಜಿಟಲ್ ಖಾತಾ ಮಾಡ್ಲತ್ತಾರ. ಇದಕ್ಕೆಲ್ಲ ಯಾರು ಕುಮ್ಮಕ್ಕು? ನಾವು ಪ್ರಶ್ನೆ ಮಾಡಬೇಕಾಗಿರೋದು ಆಡಳಿತದ ವಿರೋಧ, ವಿರೋಧ ಪಕ್ಷ ಏನು ಕೆಲಸ ಮಾಡ್ಬೇಕು ಅದು ಮಾಡ್ಲತ್ತಿಲ್ಲ. ಸೊ ಈ ಒಂದು ನಿಟ್ಟಿನಾಗ ಏನು ಎಷ್ಟು ಜನ ಸೇರಿದೆವೋ ಬರೀ ಶಾಂತಿಯುತವಾದ ಪ್ರತಿಭಟನೆ. ಮುಂದೆ ಒಂದಿನ ಇದಕ್ಕೆ ನ್ಯಾಯ ಸಿಕ್ಕಿಲ್ಲ ಅಂದ್ರೆ ಅದಕ್ಕೆ ಏನು ಮಾಡ್ಬೇಕಂಬ ನಮಗೆ ಗೊತ್ತು. ಬಟ್ ನಾವು ಒಂದು ರಿಕ್ವೆಸ್ಟ್ ಮಾಡ್ತೀವಿ, ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಸುಧಾರಿಸ್ಕೊಂಡು ಹೋಗ್ಲಿ ಅಂತೇಳಿ. ಬರೀ ಆಶ್ವಾಸನೆ ಕೊಟ್ಟು ಲೀಡರ್ ಥರ ಬೇಡ, ನೀವು ಅಧಿಕಾರಿಗಳಿದ್ರೆ ನಿಮ್ಮ ಅಧಿಕಾರ ಉಪಯೋಗ ಮಾಡಿದ್ರಿ ಇದ್ರ ಮೇಲೆ. ಇದ್ರ ಒಳಗೆ ಇನ್ನು ಕೆಲವೊಬ್ರು ನಮ್ಮ ನಾಯಕರಿದ್ದಾರೆ, ಹೆಸರು ಹೇಳಕ್ಕೆ ಹೋಗೋದಿಲ್ಲ. ಸಮಾಜ ಸಲುವಾಗಿ ರಾಜಕೀಯ ಮಾಡ್ರಿ, ಸಮಾಜ ಒಳಗೆ ರಾಜಕೀಯ ಮಾಡಬೇಡ್ರಿ. ಇವತ್ತು ಎಲ್ಲೆಲ್ಲಿಂದ ಆಟೋಗೆ ಬಂದರು, ಬಸ್ಸಿಗೆ ಬಂದರು, ಹೆಂಗೆಂಗೋ ಈ ನಮ್ಮ ತಾಯರೆಲ್ಲ ಬಂದಿಂದ ನೋಡಿದ್ರು ಖುಷಿ ಒಂದು ಕಡೆ ಆಯ್ತದ, ನೋವು ಒಂದು ಕಡೆ ಆಯ್ತದ. ಮನೇಲಿಂದ ಹೊರಗೆ ಕಾಲಿಡ್ಲಾರ್ದವ್ರು ಇವತ್ತು ಬೀದಿಗಿಳಿದು ಹೋರಾಟ ಮಾಡ್ತಾರಂದ್ರೆ ನಾಚಿಕೆ ಬರೋಂಥ ಸಂಗತಿ. ಇವತ್ತು ಈ ಸಂಗತಿ ತಂದಿರತಕ್ಕಂಥ ಜಿಲ್ಲಾ ರಾಜಕಾರಣಿಗಳೇ ಆಗಿರ್ಬೋದು, ಜಿಲ್ಲಾ ಅಧಿಕಾರಿಗಳು ಯಾರೇ ಆಗಿರ್ಬೋದು, ಇದರಿಂದ ಕುಮ್ಮಕ್ಕು ಕೊಟ್ಟಿದ್ದವರಿಗೆ ತಕ್ಕ ಪಾಠ ಕಲಿಸೇ ಕಲಿಸ್ತೀವಿ ಅಂತ ಹೇಳಿ ನಾನು ಈ ಮಾತು ಮುಖಾಂತರ ನೇರವಾಗಿ ಎಚ್ಚರಿಕೆ ಕೊಡ್ತೀನಿ. ನಾವು ಯಾವುದೇ ಹೋರಾಟ ಮಾಡಲಿ, ಒಂದು ಸುರಕ್ಷಿತವಾಗಿ ತಂದಿಂದ ಪೊಲೀಸ್ ಇಲಾಖೆಗೆ ಒಂದು ಜೋರ ಚಪ್ಪಾಳೆ ಹಾಕರಿ.
ಒಂದು ಪೊಲೀಸ್ ಡಿಪಾರ್ಟ್ಮೆಂಟ್ ಯಾವಾಗಲೂ ಸಾರ್ವಜನಿಕರಿಗೆ, ಬಡವರಿಗೆ, ನಿರ್ಗತಿಕರಿಗೆಲ್ಲ ಸಂವಿಧಾನಬದ್ಧವಾಗೇ ಕೆಲಸ ಮಾಡ್ತಂತ ಹೇಳಿ ಗೊತ್ತು. ಮಾನ್ಯ ನಮ್ಮ SP ಸಾಹೇಬರು ಸ್ಟಾರ್ಟಿಂಗಲ್ಲಿ ಬಂದಾಗ ಈ ಕಳ್ಳತನಕ್ಕೆ ಹಿಡಿಯೋದು, ಗಾಂಜಾ ಕೇಸ್ ಆಗಿರೋದು, ಸುಮಾರು ಒಂದು ಒಳ್ಳೆ ಕೆಲಸಗಳು ಮಾಡಿದಾರೆ, ಇಲ್ಲಂತಿಲ್ಲ. ಅದೇ ರೀತಿ ನಮ್ಮ ಜಿಲ್ಲಾಧಿಕಾರಿಗಳು ಕೂಡ ನಾವು ಯಾವುದೇ ಒಂದು ಮೆಮೊರಂ ಕೊಟ್ಟಾಗ ಇಮಿಡಿಯೇಟಾಗಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಫಾರ್ವರ್ಡ್ ಮಾಡೋದು, ಅವ್ರಿಗೆ ಫೋನ್ ಮುಖಾಂತರ ಇನ್ಸ್ಟ್ರಕ್ಷನ್ ಮಾಡಿ ನ್ಯಾಯ ಒದಗಿಸ್ಕೊಡೋಂಥ ಕೆಲಸ ಮಾಡಿದಾರೆ. ಆದರೂ ಇವತ್ತ ಎಂಥ ಪರಿಸ್ಥಿತಿ ಬಂದದಂದ್ರೆ ನಮ್ಮ SP ಸಾಹೇಬರು ಮತ್ತು ಜಿಲ್ಲಾಧಿಕಾರಿ ಸಾಹೇಬರಿಗೆ ನಾವು ಅವರು ಅಧಿಕಾರ ಮಾಡೋದು ಮರ್ತೋಗಿದಾರೇನೋ ಅನ್ನೋಂಥದ್ದು. ನಿಮ್ಮ ಸಲುವಾಗಿ ನಾವು 40 ಸಂಘಟನೆ ಜಿಲ್ಲಾಧ್ಯಕ್ಷರು ಎಲ್ಲರೂ ನಿಮ್ಮ ಜೊತೇಲಿ ಇರ್ತೇವೆ. ಸ್ಪೆಷಲಿ ಏನು ಸಮಿತಿ ಅದ, ಸಮಿತಿ ನಮ್ಮ ಗೌರವಾಧ್ಯಕ್ಷರ ನೇತೃತ್ವದಾಗ ಹಿಂಗೆ ಮುಂದುವರ್ಸ್ಕೊಂಡು ಹೋಯ್ತೇವು. ಯಾವುದೇ ಗ್ರಾಮದಾಗ ಆಗಲಿ ಒಬ್ಬರಿಗೆ ಗೊತ್ತಾದರೂ ಎಲ್ಲರೂ ಬರ್ತೇವೆ. ಇವತ್ತು ಚಿಕ್ಕಪೇಟದಾಗ ಚಿಕ್ಕಪೇಟದವ್ರು ಹೋಗಲಿ, ವಾಲ್ದೊಡ್ಡಿದಾಗ ವಾಲ್ದೊಡ್ಡಿದವ್ರು ಹೋಗಲಿ, ಅಷ್ಟೂರಾಗ್ಯದ ಅಷ್ಟೂರು, ಚಾಂಬಾಳ ಚಾಂಬಾಳ, ಹಂಗೆ ಮಾಡಬೇಡ್ರಿ ದಯವಿಟ್ಟು. ನಿಮ್ದು ಎಲ್ಲೇ ತೊಂದರೆ ಆದಾಗ ಎಲ್ಲರೂ ಸೇರಿ ನಮ್ಮ ಶಕ್ತಿ ಏನದ ಅಂತೇಳಿ ಗೊತ್ತಾದಾಗೆ ಅವ್ರಿಗೆ ಅರಿವು ಮೂಡ್ತದ. ಇಲ್ಲಾಂದ್ರೆ ನಮ್ಮ ಹೋರಾಟ ಮಾಡಿದ ವ್ಯರ್ಥ ಆಯ್ತದ. ಬಾಬಾ ಸಾಹೇಬ್ರ ಕನಸು ಒಂದೇ ಇತ್ತು, ನಮ್ಮ ಹೆಣ್ಮಕ್ಳಿಗೂ ಕೂಡ ಸರಿ ಸಮಾನ ತರಬೇಕಂತ. ಬಟ್ ಎಜುಕೇಷನ್ದಾಗ ಅಧಿಕಾರದಾಗ ಬರ್ತಾರೆ ಅನ್ನೊಂದೇ, ಬಟ್ ಹೋರಾಟದಾಗ ಬಂದಿರಿ, ಅಭಿನಂದನೆ ಸಲ್ಲಿಸ್ತೀನಿ. ಇದು ಈಗ ಜಾಸ್ತಿ ಹೊತ್ತಾಯ್ತು, ಜಿಲ್ಲಾಧಿಕಾರಿ ಅವ್ರಿಗೆ ಕರೆದ್ರೆ ನಾವು ಏನದ ಮೆಮೊರಂಡಮ್ ಕೊಡ್ತೀವಿ.